ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಟ್ರಬಲ್ ಶೂಟರ್ಗೆ ಟ್ರಬಲ್ ಬಂದಿದೆ. ಏನ್ ಕಾಂಗ್ರೆಸ್ ಅಲ್ಲಿ ಟ್ರಬಲ್ ಶೂಟರ್ ಅಂತ ಕರಿತಿದ್ರು, ಅಂತ ಟ್ರಬಲ್ ಶೂಟರ್ಗೆ ಟ್ರಬಲ್ ಬಂದಾಗ ಹೈಕಮಾಂಡ್ ಕೈ ಕೊಟ್ಟಿದೆ. ನೋಡಿ, ಕಾಂಗ್ರೆಸ್ಗೆ ಯಾವಾಗಲೇ ಟ್ರಬಲ್ ಬರ್ಲಿ ಅಲ್ಲಿ DK Shivakumar ಇರ್ತಾ ಇದ್ರು. ಕಾಂಗ್ರೆಸ್ ಯಾವಾಗಲೇ ಕಷ್ಟ ಬರ್ಲಿ ಅಲ್ಲಿ DK Shivakumar ಇರ್ತಾ ಇದ್ರು. ಕಾಂಗ್ರೆಸ್ನ ಕೈ ಹಿಡಿದು ಮೇಲೆತ್ತಾ ಇದ್ರು. ಆದ್ರೆ ಇವತ್ತು ಅದೇ DK ಶಿವಕುಮಾರ್ಗೆ ಕಷ್ಟ ಬಂದಿದೆ, ಟ್ರಬಲ್ ಬಂದಿದೆ. ಆದ್ರೆ ಹೈಕಮಾಂಡ್ DK ಶಿವಕುಮಾರ್ಗೆ ಕೈ ಕೊಟ್ಟಿದೆ. ಪ್ರತಿ ಬಾರಿ ಹೈಕಮಾಂಡ್ ಸೂಚನೆ ಕೊಟ್ಟಂತ ಸೂಚನೆಯನ್ನ ಚಾಚು ತಪ್ಪದೆ ಪಾಲಿಸಿದ್ದು ಅಂದ್ರೆ ಅದು DK Shivakumar. ಜೈಲಿಗೆ ಹೋದಾಗಲೂ ಕೂಡ ಅವರು ಎರಡನೇ ಯೋಚನೆಯನ್ನ ಮಾಡಲಿಲ್ಲ. ಅವರು ಸುಲಭವಾಗಿ ಭಾರತೀಯ ಜನತಾ ಪಕ್ಷವನ್ನ, ಬಿಜೆಪಿಯನ್ನ ಸೇರುವ ಮುಖಾಂತರ ಅವ್ರ ಮೇಲೆ ಏನ್ ಬಂದಿತ್ತು ಆರೋಪ ಅದನ್ನ ಕ್ಲೀನ್ ಚೀಟ್ ಪಡ್ಕೋಬಹುದಿತ್ತು. ಜೈಲಿಗೆ ಹೋಗುವ ಅಗತ್ಯವೇ ಇರಲಿಲ್ಲ. ಭಾರತೀಯ ಜನತಾ ಪಕ್ಷವನ್ನ ಸೇರಿದ್ರೆ DK Shivakumar ಜೈಲಿಗೆ ಹೋಗ್ತಕ್ಕಂತ ಅಗತ್ಯ ಬೀಳ್ತಿರ್ಲಿಲ್ಲ. ಆದ್ರೆ ಅವತ್ತೂ ಕೂಡ ಅಂತ ಯೋಚನೆಯನ್ನ ಮಾಡಿದಂತ DK Shivakumar ಈಗ ಆ ಒಂದು ಲೆಕ್ಕಾಚಾರವನ್ನ ಮಾಡ್ತಾ ಇದ್ದಾರಾ? ಭಾರತೀಯ ಜನತಾ ಪಕ್ಷವನ್ನ ಸೇರ್ತಕ್ಕಂಥ ಯೋಜನೆಯನ್ನ DK Shivakumar ಮಾಡ್ತಾ ಇದ್ದಾರಾ ವೀಕ್ಷಕರೇ? ಯಾಕೆಂದ್ರೆ ನೋಡಿ, ಭಾರತೀಯ ಜನತಾ ಪಕ್ಷ ರಾಜ್ಯಾಧ್ಯಕ್ಷರ ನೇಮಕವನ್ನ ಮಾಡಬೇಕು, ಆದ್ರೆ ಆ ಕೆಲಸವನ್ನ ಮಾಡ್ತಾ ಇಲ್ಲ. ಹೋಗ್ಲಿ, BS Vijayendra ಏನಿದ್ದಾರೆ ಅವರನ್ನ ನೀವೇ ರಾಜ್ಯಾಧ್ಯಕ್ಷರು ಅಂತ ಹೇಳೋ ಕೆಲಸವನ್ನು ಹೈಕಮಾಂಡ್ ಮಾಡ್ತಾ ಇಲ್ಲ, BJP high command. ಮತ್ತೊಂದ್ ಕಡೆ DK Shivakumar ಮಹಾಮೌನವನ್ನು ವಹಿಸಿದ್ದಾರೆ. ನೋಡಿ, ಮೊನ್ನೆ ಡೆಲ್ಲಿಯಲ್ಲಿ ಸಿದ್ದರಾಮಯ್ಯ ಸ್ಫೋಟಗೊಳ್ತಾರೆ, ನಾನೇ 5 ವರ್ಷ ಸಿಎಂ ರೀ, ನಾನೇ 5 ವರ್ಷ ಸಿಎಂ, ಜೊತೆಗೆ 28ರ ಚುನಾವಣೆಯ ನೇತೃತ್ವವನ್ನು ನಾನೇ ವಹಿಸ್ತೇನೆ ಅಂತ ಸಿದ್ದರಾಮಯ್ಯ ಸ್ಪಷ್ಟವಾಗಿ ಹೇಳ್ತಾರೆ. ಸ್ಪಷ್ಟವಾಗಿ ಹೇಳ್ತಾರೆ, 28ರ ಚುನಾವಣೆಯ ನೇತೃತ್ವವೂ ನನ್ನದೇ ಅಂತಾರೆ. ಆದ್ರೂ ಕೂಡ DK Shivakumar ಮೌನಕ್ಕೆ ಶರಣಾಗ್ತಾರೆ. ಒಂದು ಕಡೆ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರ ನೇಮಕ ಮುಂದೋಗ್ತಾ ಇದೆ, ಮತ್ತೊಂದ್ ಕಡೆ DK Shivakumar silent ಆಗಿದ್ದಾರೆ. ಯಾಕೆಂದ್ರೆ ರಾಜಕಾರಣಿಗಳು, ಅಯ್ಯೋ DK Shivakumar BJP ಹೋಗ್ತಾರೇನ್ರಿ, ಅವ್ರ ಕಂಟ್ರಿ ಆಗಲ್ಲ ಅವರಿಗೆ ಅಂತ. ಆದ್ರೆ ರಾಜಕಾರಣದಲ್ಲಿ ಯಾರೂ ಪರ್ಮನೆಂಟ್ ವೈರಿಗಳಲ್ಲ, ಯಾರೂ ಪರ್ಮನೆಂಟ್ ಶತ್ರುಗಳಲ್ಲ, ಮಿತ್ರರು ಅಲ್ಲ. ಶಾಶ್ವತವಾಗಿ ಯಾರೂ ಶತ್ರುಗಳಾಗಿರಲ್ಲ, ಶಾಶ್ವತವಾಗಿ ಯಾರೂ ಮಿತ್ರರಾಗಿರಲ್ಲ. ಜೊತೆಗೆ ಅಧಿಕಾರ ಅಂತ ಬಂದಾಗ ಸಿದ್ಧಾಂತಗಳು ಲೆಕ್ಕಕ್ಕೆ ಬರಲ್ಲ. 2018ರಲ್ಲಿ ಈ ಚುನಾವಣೆ ಆದ ನಂತರ BS Yediyurappa ಅವರ ಪದತ್ಯಾಗವನ್ನ ಮಾಡಿ ಪದತ್ಯಾಗವನ್ನ ಮಾಡಿ ವಿರೋಧ ಪಕ್ಷ ನಾಯಕರಾಗಿದ್ದಂತ BSY ಸ್ಪಷ್ಟವಾಗಿ ಹೇಳ್ತಾರೆ ಅವಸರಗಡೆ ನಿಂತ್ಕೊಂಡು, ನನ್ನ ಹೋರಾಟ ಏನಿದ್ರು ಅಪ್ಪ ಮಕ್ಕಳ ವಿರುದ್ಧ ಅಂತ. ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ವಿರುದ್ಧ ಮನ ಬಂದಂತೆ ಮಾತನಾಡ್ತಾರೆ, ಮನಸೋ ಇಚ್ಛೆ ಬೈತಾರೆ. ಆದ್ರೆ ಇವತ್ತು ನೋಡಿ ಎಷ್ಟು ಆತ್ಮೀಯರಾಗಿದ್ದಾರೆ. ಆತ್ಮೀಯವಾಗಿ ಇವತ್ತು ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ. ಹಾಗಾಗಿ ಇಲ್ಲಿ ಯಾರು ಶತ್ರುಗಳಾಗಿರಲ್ಲ, ಯಾರು ಮಿತ್ರರು ಆಗಿರಲ್ಲ. ಜೊತೆಗೆ ಅವತ್ತೇ ಹೇಳ್ತಾರೆ ಯಡಿಯೂರಪ್ಪ, DK Shivakumar ಅವರೇ, ನೀವೇನಾದ್ರೂ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಆಸೆ ಇದ್ರೆ ಅಲ್ಲಿದ್ರೆ ಸಾಧ್ಯನೇ ಇಲ್ಲ, ಬನ್ನಿ ಈ ಕಡೆಗೆ, ನಾವು ನಿಮ್ಮನ್ನು ಮುಖ್ಯಮಂತ್ರಿ ಮಾಡ್ತೀವಿ ಅಂತ. ಅವತ್ತು ಯಡಿಯೂರಪ್ಪ ಹೇಳಿದಂತ ಬನ್ನಿ ಈ ಕಡೆ ಮುಖ್ಯಮಂತ್ರಿ ಮಾಡ್ತೀವಿ ಅನ್ನೋ ಪದಕ್ಕೂ ಇವತ್ತು DK Shivakumar ಮೌನ ಆಗಿರೋದಕ್ಕೂ ಏನಾದ್ರೂ ಸಂಬಂಧ ಇದೆಯಾ ಅಂತ ನೋಡ್ಲಿಕ್ಕೆ ಹೋದ್ರೆ 100% ಸಂಬಂಧ ಇದೆ. ಕಳೆದ ಶಿವರಾತ್ರಿಯಲ್ಲಿ DK Shivakumar ಅವರು ಜಗ್ಗಿ ವಾಸುದೇವ್ ಒಂದು ಕಾರ್ಯಕ್ರಮವನ್ನು ನಡೆಸ್ತಾರೆ. ಜಗ್ಗಿ ವಾಸುದೇವ್ ಇದ್ದಾರಲ್ಲ, ಅವರು ಒಂದು ಕಾರ್ಯಕ್ರಮವನ್ನು ತಮಿಳುನಾಡಲ್ಲಿ ನಡೆಸ್ತಾರೆ. ಆ ಒಂದು ಕಾರ್ಯಕ್ರಮಕ್ಕೆ DK Shivakumar ಹೋಗ್ತಾರೆ. ಅದೇ ಕಾರ್ಯಕ್ರಮಕ್ಕೆ ಅಮಿತ್ ಶಾ ಕೂಡ ಬಂದಿರ್ತಾರೆ. ಅವತ್ತು ನಮ್ಮ ಚಾನಲ್ ವರದಿ ಕೂಡ ಆಗಿತ್ತು, DK Shivakumar Amit Shah ಅವರನ್ನ ಭೇಟಿಯಾದ್ರು ಅಂತ. ಅದೇ ಕಾರ್ಯಕ್ರಮದಲ್ಲಿ ಜಗ್ಗಿ ವಾಸುದೇವನ್ ಕಾಂಗ್ರೆಸ್ ವಿರುದ್ಧ ಮಾತು ಮಾತನಾಡ್ತಾರೆ. ಆದ್ರೂ DK Shivakumar ಮಹಾಮೌನಕ್ಕೆ ಶರಣಾಗಿದ್ರು ಅನ್ನೋ ಮಾತುಗಳು ಕೇಳಿ ಬಂದ್ವು ಅವತ್ತು. ಆ ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಅವರು ನೇರವಾಗಿ DK Shivakumar ಜೊತೆ ಮಾತನಾಡಿ, ನೀವು ಬನ್ನಿ, ನಿಮ್ಮನ್ನು ಮುಖ್ಯಮಂತ್ರಿ ಮಾಡೋ ಜವಾಬ್ದಾರಿ ನಮ್ಮದು ಅನ್ನೋ ಮಾತನ್ನ ಆಡಿದ್ರು ಅಂತ ಅವತ್ತೇ ಅಂತೆ ಕಂತೆ ವರದಿಗಳಾಗಿದ್ವು. ನಂತರ DK Shivakumar ಕೂಡ ಸ್ಪಷ್ಟವಾಗಿ ಹೇಳ್ತಾರೆ, ಹೌದು, ಅಮಿತ್ ಶಾ ನಮ್ಮನ್ನ ಕರೆದಿದ್ದು ಸತ್ಯ, ಅಮಿತ್ ಶಾ ಅವರು ನಮಗೆ ಆಫರ್ ಅನ್ನ ಕೊಟ್ಟರು ಬನ್ನಿ ಅಂತ ಅನ್ನೋ ಮಾತುಗಳನ್ನ DK Shivakumar ಕೂಡ ಒಪ್ಕೊಂಡಿದ್ದಾರೆ. ಇದೆಲ್ಲದರ ಜೊತೆಗೆ ಮೊನ್ನೆ ಯಾವಾಗ DK Shivakumar ದೆಹಲಿಗೆ ಹೋಗ್ತಾರೋ ಆಗಲೇ ವಿಜಯೇಂದ್ರ ಕೂಡ ದೆಹಲಿಗೆ ಹೋಗ್ತಾರೆ. ಈಗಾಗಲೇ DK Shivakumar ಮತ್ತೆ ವಿಜಯೇಂದ್ರ ಅವ್ರಿಗೂ ವ್ಯಾಪಾರ ಇರ್ತಕ್ಕಂಥದ್ದು, ಅವರಿಬ್ಬರ ನಡುವಿನ ವ್ಯಾಪಾರ ವ್ಯವಹಾರಗಳು ಕೂಡ ನಡೀತಾ ಇದೆ ಅಂತ ಕೂಡ ಬಹಿರಂಗ ಆಗಿದೆ ಇತ್ತೀಚೆಗೆ. ತುಂಬಾ ಆತ್ಮೀಯರು ಯಾರು ವಿಜಯೇಂದ್ರ ಮತ್ತೆ DK Shivakumar ಇದ್ದಾರಲ್ಲ, ಇವರಿಬ್ರು ಕೂಡ ತೀರಾ ಆತ್ಮೀಯರು ಅನ್ನೋ ವಿಚಾರ ಇದೇನು ಗುಟ್ಟಲ್ಲ. ಇದೆಲ್ಲದರ ಜೊತೆಗೆ ದೆಹಲಿಗೆ ಹೋದಂತ DK Shivakumar ನೇರವಾಗಿ ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿ ಆಗ್ತಾರೆ. ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನು ನಡೆಸ್ತಾರೆ. ಹಾಗಾದ್ರೆ ಅಲ್ಲಿ ನಡೆದಂತ ಮಾತುಕತೆ ಏನು? ಏನ್ ಮಾತುಕತೆ ನಡೆದಿರ್ಬೋದು? ಅಲ್ಲಿ ನಡೀತಕ್ಕಂತ ಮಾತುಕತೆ ಏನಂತಂದ್ರೆ, ನೀವು 55 ಜನರ ಟೀಮ್ ಅನ್ನ ಕರ್ಕೊಂಡು ಬರೋದಾದ್ರೆ ನಾವು ನಿಮ್ಮನ್ನ ಮುಖ್ಯಮಂತ್ರಿ ಮಾಡೋದು ಸ್ಪಷ್ಟ, ಗ್ಯಾರಂಟಿ, ನಿಮ್ಮನ್ನ ನಾವು ಮುಖ್ಯಮಂತ್ರಿಯಾಗಿ ನೇಮಕ ಮಾಡ್ತೀವಿ ಅನ್ನೋ ಮಾತನ್ನ ಅಲ್ಲಿ ಆಡಿರ್ತಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಜೊತೆಗೆ ಎಷ್ಟು ದಿವಸ ಅಂತ ಮೌನವಾಗಿರಕ್ಕಾಗುತ್ತೆ ನೋಡಿ. ಕಾಂಗ್ರೆಸ್ ಅಧಿಕಾರವನ್ನ ಕಳ್ಕೊಂಡು ಇಡೀ ದೇಶದಲ್ಲಿ ಕಾಂಗ್ರೆಸ್ ಕತೆ ಮುಗ್ದೇ ಹೋಯ್ತು ಅನ್ಬೇಕಾದ್ರೆ ಕರ್ನಾಟಕದಲ್ಲಿ KPCC ಅಧ್ಯಕ್ಷ ಸಾರಥ್ಯವನ್ನು ವಹಿಸ್ಕೊಂಡಿದ್ದು DK Shivakumar ಅವರು.
ಸುಮ್ನೆ ಎಲ್ರು ವಹಿಸ್ಕೊಂಡು ಏನೋ ಕೆಪಿಸಿಸಿ ಅಧ್ಯಕ್ಷ ಆಗ್ಬಿಟ್ಟೆ ಅಂತ ಹೇಳಿ ಸುಮ್ಮನಿರ್ಲಿಲ್ಲ. ಕನ್ನಗೋಳು ಅಂತ ಚುನಾವಣಾ ತಜ್ಞರನ್ನ ಕರ್ಕೊಬಂದು, ಚಾಣಾಕ್ಷರನ್ನ ಕರ್ಕೊಬಂದು ಒಳಗಡೆ ಕೂರಿಸ್ತಾರೆ. ಜೊತೆಗೆ ಇಡೀ ಭಾರತದಲ್ಲಿ bjp IT cell ಮುಂದೆ ಕಾಂಗ್ರೆಸ್ ನಿರ್ನಾಮ ಆಗುತ್ತೆ ಅನ್ನೋ ರೀತಿ ಇರುತ್ತೆ. ಆಗ ಕರ್ನಾಟಕದಲ್ಲಿ IT cell ರಚನೆ ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ ಇವರು ಕೊಟ್ಟಕ್ಕಂತ ಇದಕ್ಕೆ ಅವ್ರಿಗೆ ಕೌಂಟರ್ ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ ಭಾರತೀಯ ಜನತಾ ಪಕ್ಷದವ್ರಿಗೆ. ಅಂತ ಒಂದು ಟೀಮ್ ಅನ್ನ ರಚನೆ ಮಾಡ್ತಾರೆ. ರಚನೆ ಮಾಡಿ ಏನು 40% ಇರ್ಬೋದು, PCM ಇರ್ಬೋದು, ಎಲ್ಲವೂ ಕೂಡ ಲಾಸ್ಟ್ ವರ್ಗು, ಚುನಾವಣೆವರೆಗೂ ಕೂಡ ಎಲ್ಲೂ ಇದಾಗದಾಗೆ ನೋಡ್ಕೊಳ್ತಾರೆ. ಅದಕ್ಕೆ ಬೇಕಾದಂತ ಏನು ಹಣಕಾಸಿನ ನೆರವಿರುತ್ತೆ ಅದನ್ನ DK Shivakumar ಮಾಡ್ತಾ ಹೋಗ್ತಾರೆ. ಸರ್ಕಾರವನ್ನು ಅಧಿಕಾರ ತರಲೇಬೇಕು ಅಂತ ಹಠಕ್ಕೆ ಬಿದ್ದವರಂತೆ ತನು ಮನ ಧನವನ್ನ ಖರ್ಚು ಮಾಡ್ತಾರೆ. ಇಡೀ ಕರ್ನಾಟಕಾದ್ಯಂತ ಟೂರ್ ಮಾಡ್ತಾರೆ, ಸುತ್ತುತ್ತಾರೆ. ಒಡೆದೋಗಿದ್ದಂತ ಕಾರ್ಯಕರ್ತರನ್ನ ಒಂದುಗೂಡಿಸ್ತಾರೆ. ಒಂದುಗೂಡಿಸಿ ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಲೆ ಏಳುವಂತೆ ಮಾಡ್ತಾರೆ. ಹಾಗನ್ ಮಾತ್ರಕ್ಕೆ ಸಿದ್ದರಾಮಯ್ಯನವರು ಏನು ಮಾಡಿಲ್ಲ, ಸಿದ್ದರಾಮಯ್ಯನವರಿಂದ ಕಾಂಗ್ರೆಸ್ಗೆ ಏನು ಉಪಯೋಗ ಆಗಿಲ್ಲ ಅಂತ ಅಲ್ಲ. ಸಿದ್ದರಾಮಯ್ಯನವರ ಅಲೆಯ ಜೊತೆಯಲ್ಲಿ DK Shivakumar ದುಡ್ಡು ಸೇರಿದಾಗ ಮಾತ್ರ ಇಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಆಗಿದ್ದು. ಇವತ್ತು ನಾನು ರಾಜೀನಾಮೆ, ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಕೆಪಿಸಿಸಿ ಅಧ್ಯಕ್ಷನಾಗ್ತೀನಿ ಅಂತ ಹೇಳ್ತಕ್ಕಂಥ ರಾಜಣ್ಣನವರು ಯಾಕೆ ಆಗ ಕೇಳಲಿಲ್ಲ ಈ ಮಾತನ್ನ? ನನ್ನನ್ನ ರಾಜ್ಯಾಧ್ಯಕ್ಷ ಕೆಪಿಸಿಸಿ ಅಧ್ಯಕ್ಷನಾಗಿ ಮಾಡಿ ಯಾಕೆ ಕೇಳಲಿಲ್ಲ ಅವತ್ತು? ಯಾಕೆ ಅಂದ್ರೆ ಅವತ್ತು ಕರ್ನಾಟಕದಲ್ಲಿ ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನೋ ಗ್ಯಾರಂಟಿನೇ ಇರಲಿಲ್ಲ. ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನೋ ಗ್ಯಾರಂಟಿನೇ ಇರಲಿಲ್ಲ ಅವತ್ತು ಕರ್ನಾಟಕದಲ್ಲಿ. ಆ ಕಾರಣಕ್ಕೆ ಅವತ್ತು ಯಾರೂ ಕೂಡ ಸಿದ್ದರಾಮಯ್ಯ ಬಣದ ಯಾರೂ ಕೂಡ ಕೆಪಿಸಿಸಿ ಸಾರಥ್ಯವನ್ನು ವಹಿಸ್ಕೊಳ್ಳಿಲ್ಲ. ಸ್ವತಃ ಸಿದ್ದರಾಮಯ್ಯನವರೇ ಬೇಡ ಅಂದ್ರು. ಸ್ವತಃ ಸಿದ್ದರಾಮಯ್ಯನವರೇ ಕೆಪಿಸಿಸಿ ಅಧ್ಯಕ್ಷ ನಾನು ಆಗಲ್ಲ ಅಂದ್ರು. ನಾನು ವಿರೋಧ ಪಕ್ಷದ ನಾಯಕನೇ ಆಗೋದು, ನನಗೆ ಕೆಪಿಸಿಸಿ ಸ್ಥಾನ ಬೇಡ ಅಂತ ಅಂದ್ರು. ಆದ್ರೆ DK Shivakumar ಆ ರೀತಿ ಯಾವುದೇ ಹೇಳಿಕೆಗಳನ್ನ ಕೊಡದೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಕಷ್ಟದಲ್ಲಿದ್ದಂತ ಕಾಂಗ್ರೆಸ್ಗೆ ಆಕ್ಸಿಜನ್ ಕೊಟ್ಟವರು DK Shivakumar. ಕಷ್ಟದಲ್ಲಿದ್ದಂತ ಕಾಂಗ್ರೆಸ್ಗೆ ಆಕ್ಸಿಜನ್ ಕೊಟ್ಟವರು ಅಂದ್ರೆ ಅದು DK Shivakumar. ಇವತ್ತು ಏನು 2023ರ ಅಧಿಕಾರಕ್ಕೆ ಬರುತ್ತೆ. ಅಧಿಕಾರಕ್ಕೆ ಬಂದಾಗ ಏನೋ ಹಲವೊಂದು ಒಪ್ಪಂದ ಆಗಿರುತ್ತೆ. ಅಥವಾ ಈಗ ಸಿದ್ದರಾಮಯ್ಯ ಹೇಳ್ತಾರೆ, ಇಲ್ಲ ಯಾವುದೇ ಒಪ್ಪಂದ ಆಗಿಲ್ಲ ಅಂತ ನೇರವಾಗಿ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ. ಯಾವುದೇ ಒಪ್ಪಂದ ಆಗಿಲ್ಲ, 2.5 ವರ್ಷ ಅನ್ನೋ ಮಾತೇ ಬಂದಿಲ್ಲ, DK Shivakumar ಜೊತೆ ಯಾರೋ ಎರಡು ಜನ ಶಾಸಕರಿದ್ದಾರೆ ಅನ್ನೋ ಮಾತುಗಳನ್ನು ಹೇಳುವ ಮುಖಾಂತರ DK Shivakumar ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಹೈಕಮಾಂಡ್ ಮುಂದೆ ವರ್ತನೆಯನ್ನ ಮಾಡ್ತಾರೆ ಡೆಲ್ಲಿಯಲ್ಲಿ ಕೂತ್ಕೊಂಡು ಸಿದ್ದರಾಮಯ್ಯನವರು. ಯಾವಾಗ ಸಿದ್ದರಾಮಯ್ಯನವರು DK Shivakumar ಜೊತೆ ಎರಡು ಜನ ಶಾಸಕರಿಲ್ಲ ಅಂದ್ರು, ಆಗ್ಲೇ DK Shivakumar and team ಒಂದು ತೀರ್ಮಾನವನ್ನ ಮಾಡ್ತು. ಈಗಾಗಲೇ ಸುರ್ಜೇವಾಲಾ ಅವರಿಗೆ ಕೊಟ್ಟಿರ್ತಕ್ಕಂಥ ಪಟ್ಟಿಯಲ್ಲಿ 35ರಿಂದ 40 ಜನ ಶಾಸಕರು DK Shivakumar ಪರ ನಿಂತಿದ್ದಾರೆ.
35ರಿಂದ 40 ಜನ ಶಾಸಕರು ಡಿಕೆ ಶಿವಕುಮಾರ್ ಪರ ನಿಂತಿದ್ದಾರೆ. ಸೊ ಅದ್ರ ಜೊತೆ ಇನ್ನು 15 ಶಾಸಕರನ್ನ ನೀವು ಒಟ್ಟು ಕೂಡಿಸ್ಕೊಂಡು, ಅಂದ್ರೆ 55 ಶಾಸಕರನ್ನ ಕರ್ಕೊಂಡು ಬರೋದಾದ್ರೆ ನಮ್ಮ 62 ಶಾಸಕರ ಬಾಹ್ಯ ಬೆಂಬಲವನ್ನ ಕೊಡ್ಲಿಕ್ಕೆ ನಾವು ಸಿದ್ಧ ಅನ್ನೋ ಮಾತನ್ನ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ. ಇದಕ್ಕೆ ಮೊದಲು ಅಮಿತ್ ಶಾ ಅವರೊಂದಿಗೆ ಮಾತನಾಡಿರ್ತಕ್ಕಂಥ ಡಿಕೆ ಶಿವಕುಮಾರ್ ಈಗ ಪ್ರಹ್ಲಾದ್ ಜೋಶಿ ಜೊತೆ ಎರಡನೇ ಸುತ್ತಿನಲ್ಲಿ ಚರ್ಚೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತದೆ. ಒಂದ್ ವೇಳೆ ಏನಾದ್ರೂ ಡಿಕೆ ಶಿವಕುಮಾರ್ ಕೈಲಿ 55 ಜನ ಶಾಸಕರನ್ನ ಹೊಂದಿಸ್ಲಿಕ್ಕಾಗ್ಲಿಲ್ಲ ಅಂತಂದ್ರೆ ಸಿದ್ದರಾಮಯ್ಯ ಹೇಳಿದಂತೆ ಕೇಳ್ಕೊಂಡು, ಸಿದ್ದರಾಮಯ್ಯ ಏನ್ ಹೇಳ್ತಾರೋ ಅದಕ್ಕೆ ತಲೆ ಆಡಿಸ್ಕೊಂಡು ಡಿಸಿಎಂ ಆಗಿ ಅದೇ ಕುರ್ಚಿಯಲ್ಲಿ ಕೂರ್ಬೇಕಾಗುತ್ತೆ. ಸೊ ಆ ಕಾರಣಕ್ಕೆ ಡಿಕೆ ಶಿವಕುಮಾರ್ ಒಂದು ವೇಳೆ ನನಗೆ ಸಿಗದೇ ಇರ್ತಕ್ಕಂಥ ಅಧಿಕಾರ ಇನ್ಯಾರಿಗೂ ಸಿಗಬಾರ್ದು ಅನ್ನೋ ತೀರ್ಮಾನವನ್ನ ಕೈಗೊಂಡು ಭಾರತೀಯ ಜನತಾ ಪಕ್ಷದ ಕಡೆಗೆ ಹೆಜ್ಜೆ ಹಾಕ್ಲಿಕ್ಕೆ ಪ್ರಯತ್ನವನ್ನ ಪಡ್ತಿದ್ದಾರೆ. ಜೊತೆಗೆ ನೋಡಿ, ಈಗ ಅಲ್ಲಿ ಹೋಗ ಜೆಡಿಎಸ್ ಹೊರಗಡೆ ಹೋಗುತ್ತೆ, ಕುಮಾರಸ್ವಾಮಿ ಅವರು ಹೋಗ್ತಾರ, ಇವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಕುಮಾರಸ್ವಾಮಿ ಹೋಗ್ತಾರ ಅನ್ನೋ ಮಾತುಗಳು ಕೇಳಿ ಬರ್ತವೆ. ಆ ಕಾರಣಕ್ಕೆ 55 ಜನ ಶಾಸಕರಿಗೋಸ್ಕರ ಡಿಕೆ ಶಿವಕುಮಾರ್ ಈಗ ಕೂದಿರ್ತಕ್ಕಂಥದ್ದು. ಒಂದು ವೇಳೆ 55 ಜನ ಶಾಸಕರು ಬಂದ್ರೆ ಜೆಡಿಎಸ್ ಅಗತ್ಯ ಇಲ್ಲ, 117 ಶಾಸಕರ ಬೆಂಬಲ, ಬಿಜೆಪಿ ಪ್ಲಸ್ ಇಬ್ಬರು ಸೇರಿ 117 ಜನ ಆಗ್ತಾರೆ. ಸೊ ಆಗ ಜೆಡಿಎಸ್ ಅಗತ್ಯ ಇಲ್ಲ. ಆದ್ರೂ ಕೂಡ ಜೆಡಿಎಸ್ ಬಿಜೆಪಿ ಬಿಟ್ಟು ಹೊರಗಡೆ ಹೋಗೋ ಸ್ಥಿತಿಯಲ್ಲಿಲ್ಲ. ಕಾರಣ ಏನಂದ್ರೆ ಕುಮಾರಸ್ವಾಮಿ ಮೇಲೆ ಇರ್ತಕ್ಕಂಥ ಎಲ್ಲಾ ಹಗರಣಗಳು ಇಡಿ ಕಂಟ್ರೋಲ್ಗೆ ಹೋಗುತ್ತೆ. ಸೊ ಹಾಗಾಗಿ ಒಂದ್ ವೇಳೆ ಡಿಕೆ ಶಿವಕುಮಾರ್ ಅವರು ಬಂದು ಮುಖ್ಯಮಂತ್ರಿ ಆಗ್ಲಿ, ಮತ್ತೊಬ್ಬರು ಮುಖ್ಯಮಂತ್ರಿ ಆಗ್ಲಿ, ಕುಮಾರಸ್ವಾಮಿ ಭಾರತೀಯ ಜನತಾ ಪಕ್ಷ ಅಮಿತ್ ಶಾ ಅವರು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಸುಮ್ಮನೆ ಇರ್ಬೇಕೇ ಹೊರತು ಅದರಿಂದಾಚೆಗೆ ಒಂದ್ ಹೆಜ್ಜೆಯನ್ನು ಇಟ್ಟುವಂತಿಲ್ಲ. ಸೊ ಹಾಗಾಗಿ ಈಗ ಡಿಕೆ ಶಿವಕುಮಾರ್ ಗುರಿ ಇರ್ತಕ್ಕಂಥದ್ದು 55 ಶಾಸಕರನ್ನ ಒಗ್ಗೂಡಿಸ್ತಕ್ಕಂಥದ್ದು. ಹಳೆ ಮೈಸೂರು ಭಾಗದ ಬಹುತೇಕ ಒಕ್ಕಲಿಗ ಶಾಸಕರು ಡಿಕೆ ಶಿವಕುಮಾರ್ ಅವರಿಗೆ ಬೆಂಬಲವನ್ನ ಕೊಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಉಳಿದಂತ 10ರಿಂದ 15 ಜನ ಶಾಸಕರ ಪರ್ಚೇಸ್ ಮಾಡುವ, ಅಂದ್ರೆ ಏನು ಕುದುರೆ ವ್ಯಾಪಾರ ಇದೆ, ಕುದುರೆ ವ್ಯಾಪಾರದ ಮುಖಾಂತರ ತನ್ನ ಕಡೆಗೆ ಸೆಳೆತಕ್ಕಂಥ ಕೆಲಸವನ್ನ ಡಿಕೆ ಶಿವಕುಮಾರ್ ಟೀಮ್ ಮಾಡ್ಲಿಕ್ಕೆ ಹೊರಟಿದೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಸೊ ಒಟ್ಟಾರೆಯಾಗಿ ಟ್ರಬಲ್ ಶೂಟರ್ ಟ್ರಬಲ್ ಅಲ್ಲಿದ್ದಾಗ, ಟ್ರಬಲ್ ಶೂಟರ್ಗೆ ಟ್ರಬಲ್ ಆದಾಗ ಹೈಕಮಾಂಡ್ ಕೈ ಕೊಡ್ತಾ, ಹೀಗೆ ಇಂಥ ಸಂದರ್ಭದಲ್ಲಿ ಹೈಕಮಾಂಡ್ ಡಿಕೆ ಶಿವಕುಮಾರ್ ಅವರ ಕೈ ಬಿಟ್ಟಿದ್ದು ಎಷ್ಟು ಸರಿ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.